ಬನ್ನಿ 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 ಸರ್ ತೋರಿಸ್ ಬನ್ನಿ ಸರ್ ನೋಡಿ ಈಗ ಎಷ್ಟು ಟೈಮ್ ಆಗಿದೆ ಗೊತ್ತಾ ನಿಮ್ಗೆಲ್ಲ ಬೆಳಕೊಂತ ಇರ್ಬೋದು ಎಕ್ಸಾಕ್ಟ್ ಆಗಿ ಈಗ ಏಳು ಗಂಟೆ ನಾವಿರ್ತಕ್ಕಂಥದ್ದು ಚನ್ನ ಭೈರಾದೇವಿ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ ಕಾಳು ಮೆಣಸಿನ ರಾಣಿ ಡಿಸ್ಟಿಕ್ಕು ಗೇರುಸೊಪ್ಪ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಸಮುದ್ರ ಮಟ್ಟದಿಂದ ಬಹಳ ಎತ್ತರದಲ್ಲಿದ್ದೀವಿ ಇವತ್ತೇಳು ಗಂಟೆ ಬೆಳಗ್ಗೆ ರಾತ್ರಿ ಸಂಜೆ ಏಳು ಗಂಟೆ ನೀವೆಲ್ಲ ಇವಾಗ ಸೇದಾಬಾವಿ ನೋಡಿರ್ತೀರ ಹಳ್ಳಿ ಕಡೆ ಈಗ ಸೇದಬಾವಿಗಳಲ್ಲೆಲ್ಲ ಮುಚ್ಚಾಕ್ಬಿಟ್ಟು ಫಿಲ್ಟ್ರ್ ನೀರು ಮಾಡ್ತಾ ಇದ್ದಾರೆ ಸೇದಾಬಾವಿ ಇವತ್ತು ಕೂಡ ಇಂಥ ಒಂದು ಎತ್ತರ ಪ್ರದೇಶದಲ್ಲಿ ಇಲ್ಲಿ ಸಿಹಿ ನೀರಿನ ಬಾವಿ ಇದೆ ಅದು ವೀರಭದ್ರಸ್ವಾಮಿ ದೇವಸ್ಥಾನ ಅಲ್ಲಿ ದೇವರನ್ನ ಏನೋ ಅಭಿಷೇಕಕ್ಕೆ ತೊಳೆಯೋದಕ್ಕೆ ಅದನ್ನು ಸ್ವಚ್ಛತೆ ಕಾರ್ಯಗಳಿಗೆ ಇಲ್ಲಿಂದ ನೀರನ್ನು ತಗೊಂಡೋಗಂಥದಕ್ಕೆ ಇವತ್ತು ಕೂಡ ಇದನ್ನು ಹಂಗೆ ಯಥಾಸ್ಥಿತಿ ಕಾಪಾಡ್ಕೊಂಡಿದ್ದಾರೆ ಈಗ ನೀರು ಸೇರ್ತೀನಿ ಬನ್ನಿ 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 ಸರ್ ತೋರಿಸ್ ಬನ್ನಿ ಸರ್ ನೋಡಿ ಅಲ್ಲಿ ತೋರಿಸಿ ಎಷ್ಟೋ ಜನಕ್ಕೆ ಇವತ್ತು ನೀರು ಸೇರೋದು ಗೊತ್ತಿಲ್ಲ ನೀರು ಬಾಕ್ಕೊಳ್ಳಲ್ಲ ಈ ಥರ ಒಂದು ಸ್ಕಿಲ್ ಇರಬೇಕು ಇಂಟರ್ನಲ್ ಸ್ಕಿಲ್ ಇದ್ರೆ ಮಾತ್ರ ಸಾಧ್ಯ ನೋಡಿ ಸಾಮಾನ್ಯವಾಗಿ ಅವಾಗೆಲ್ಲ ಬೋರ್ವೆಲ್ ಇರ್ತಾ ಇರಲಿಲ್ಲ ಬಾವಿ ನೀರೇ ಸೇರ್ತಾ ಇದ್ರು ಮನೆಗಳಿಗೆ ಏನೋ ಪಾತ್ರೆ ತೊಳೆಯೋದಕ್ಕಾಗಿರ್ಬೋದು ಕುಡಿಯೋ ನೀರಿಗೆಲ್ಲ ಇಂಥ ಫ್ರೆಶ್ ನೀರು ಇದರಲ್ಲಿ ಇರ್ತಕ್ಕಂಥದ್ದು ಮಿನರಲ್ಸ್ ನೀವು ಎಷ್ಟೇ ದುಡ್ಡು ಕೊಟ್ರೂ ಸಿಗಲ್ಲ ನೋಡಿ